ಡಿಂಗರ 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 ಡಿಂಗ ಡಿಂಗರ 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 ಡಿಂಗ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ. ಓಹೋ ಓ ಓ ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ಮಾವನ ಮಗಳು ನನ್ನ ಮೋಹಿಸಿ ಬಂದಾಗ, ಮಾವನ ಮಗಳು ನನ್ನ ಮೋಹಿಸಿ ಬಂದಾಗ ಬೇವಿನಲ್ಲೂ ಸಿಹಿಯ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕು ಕಂಡೆನು, ನನ್ನಾಣೆ ನಾನು ಮುತ್ತಿನಲ್ಲೂ ಸುಖವ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ಅತ್ತೆಯ ಮಗನು ನನ್ನ ಹತ್ತೀರ ಬಂದಾಗ, ಅತ್ತೆಯ ಮಗನು ನನ್ನ ಹತ್ತೀರ ಬಂದಾಗ ಮುತ್ತಿನಂತ ಕನಸ ಕಂಡೆನು. ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕು ಕಂಡೆನು. ಉರಿವ ಬಿಸಿಲೆಲ್ಲ ಹೊಂಗೆ ನೆರಳಂತೆ, ತುಳಿವ ಮುಳ್ಳೆಲ್ಲ ಹಸಿರು ಹುಲ್ಲಂತೆ, ಬಳ್ಳಿಯ ಮೊಗ್ಗುಗಳೆಲ್ಲ ಹೂವಾಗಿ ನಕ್ಕಂತೆ, ಹರಿಯುವ ನದಿ ನೀರೆಲ್ಲ ಸಿಹಿಯಾದ ಜೇನಂತೆ. ಕಲ್ಲು ಕೂಡ ಮೆತ್ತಗಾಯಿತು, ಆ ಕಲ್ಲ ಕಂಡು ಹಕ್ಕಿ ಕೂಡ ನಾಚಿಕೊಂಡಿತು. ಬೆಟ್ಟದಂತ ಆಸೆ ಬಂದಿತು, ಆಸೆಯಿಂದ ನನ್ನ ಮೈ ಭಾರವಾಯಿತು. ಓ ನನ್ನ ಗೆಳೆಯ ನೀ ಬರಲು ಸನಿಹ, ಚಳಿಯು ಹೋಗಿ ಬಿಸಿಲು ಹೇರಿತು. ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು. ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ. ಗುಡುಗು ಸಿಡಿಲೆಲ್ಲ ಕಿವಿಗೆ ಹಿಂಪಂತೆ, ಸುರಿವ ಮಳೆ ನೀರು ಹಿತವ ತಂದಂತೆ, ಮುಗಿಲಲ್ಲಿ ಓಡು ಮಿಂಚು ಬೆಳಕನ್ನು ತಂದಂತೆ, ಒಲವೆಲ್ಲ ಸಾಗರವಾಗಿ ಎದೆಯಲ್ಲಿ ಹರಿದಂತೆ. ಸುತ್ತಮುತ್ತ ಅಂದ ಕಂಡೆನು, ಆ ಅಂದದಲ್ಲಿ ನನ್ನೇ ನಾನು ಮರೆತು ಹೋದೆನು. ಮನಸ್ಸಿನಲ್ಲಿ ಮನಸ ಇಟ್ಟೆನು, ನನ್ನ ರಸ ನಿನ್ನ ಉಸಿರಿನಲ್ಲಿ ಉಸಿರನಿಟ್ಟೆನು. ಓ ನನ್ನ ನಲ್ಲೇ ನೀನಿರುವ ಇಲ್ಲೇ ಮಂಜಿನಂತೆ ಕರಗಿ ಹೋದೆನು. ನಿನ್ನಾಣೆ ನಾನು ಕತ್ತಲಲ್ಲಿ ಬೆಳಕ ಕಂಡೆನು. ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪ ಕಂಡೆನು. ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ಮಾವನ ಮಗಳು ನನ್ನ ಹತ್ತೀರ ಬಂದಾಗ, ಮಾವನ ಮಗಳು ನನ್ನ ಹತ್ತೀರ ಬಂದಾಗ ಬೇವಿನಲ್ಲೂ ಸಿಹಿಯ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲೂ ತಂಪು ಕಂಡೆನು.